ಇದು ನೋಡಿ ಫ್ರೈಡ್ ರೈಸ್ ಅಂತ, ಇದು ಚೀನಾ ದೇಶದ್ದು. ಆದರೆ ಈಗ ಯಾರು ನಂಬೋದೇ ಇಲ್ಲ, ನಮ್ಮ ದೇಶದ್ದೇ ಆಗೋಗ್ಬಿಟ್ಟಿದೆ. ಎಲ್ಲರೂ ಮಾಡೋಕ್ಕೆ ಶುರು ಮಾಡಿದ್ದಾರೆ ಇದನ್ನು. ಆದರೂ ನಾನು ಮಾಡದೇ ಇರೋರಿಗೋಸ್ಕರ ಅಂತ ಮಾಡಿ ತೋರಿಸಿದ್ದೀನಿ. ಒಂದು ಬಟ್ಲು ಬಾಸ್ಮತಿ ಅಕ್ಕಿಯನ್ನು ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದಕ್ಕೆರಡರಷ್ಟು ನೀರು ಹಾಕಿ ಅನ್ನ ಮಾಡ್ಕೊಳ್ತಾಯಿದ್ದೀನಿ. ಈಗ ನೋಡಿ, ಬಾಣಲಿಗೆ ಎರಡು ದೊಡ್ಡ ಚಮಚ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಆಮೇಲೆ ಇಷ್ಟು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿನ, ಅಂದರೆ ನೀವು ಒಂದು ಬಟ್ಲು ಅಕ್ಕಿಗೆ ಎಷ್ಟು ಹಾಕ್ತೀರೋ ಅದರಲ್ಲಿ ಅರ್ಧದಷ್ಟು ಹಸಿಮೆಣಸಿನ್ಕಾಯಿನ ವಿನಿಗರ್ಗೆ ಹಾಕಿ ಇಟ್ಕೊಳ್ಬೇಕು. ಇನ್ನು ಮಿಕ್ಕಿದ್ದು ಮೆಣಸಿನ ಪುಡಿ, ಮೆಣಸು ಪುಡಿ, ಕರಿ ಕರಿ ಮೆಣಸು ಪುಡಿ ಹಾಕಬೇಕಾಗತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ತುರಿದು ಇಟ್ಕೊಂಡಿದ್ದೀನಿ, ಪೇಸ್ಟ್ ಆದರೂ ಹಾಕಬಹುದು. ಈರುಳ್ಳಿ ಸಣ್ಣಗೆ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಬಟಾಣಿನ ಒಂದು ಸ್ವಲ್ಪ ಒಂದು ಸುತ್ತು ಬಿಸಿ ಮಾಡಿ ಓವನಲ್ಲಿ ಬಿಸಿ ಮಾಡಿ ಇಟ್ಕೋಬೋದು, ಇಲ್ಲ ಒಂದು ಸುತ್ತು ಬೇಯಿಸ್ಕೋಬೋದು. ಜೊತೆಯಲ್ಲಿ ಮಗ್ಸೋಕೆ ಹಾಕೋವಾಗಿಲ್ದಿದ್ರೆ ಸಿಡಿಯುತ್ತೆ ಅಂತ ಕ್ಯಾರೆಟು ಈ ಥರ ಸಣ್ಣಕ್ಕೆ ಉದ್ದಕ್ಕೆ ಸೀಳ್ಕೊಂಡಿದ್ದೀನಿ. ಇದು ಗಡ್ಡೆಕೋಸು, ಇದು ಹಾಕದೇ ಇದ್ದರೂ ಪರವಾಗಿಲ್ಲ, ಆಪ್ಷನಲ್ ಇದು. ಇದು ಬೀನ್ಸು ಅರ್ಧಕ್ಕೆ ಸೀಳ್ಕೊಂಡು ಹೀಗೆ ಉದ್ದ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮೂರು ಭಾಗ ಕಟ್ ಮಾಡ್ಕೊಳ್ತೀನಿ. ಸಣ್ಣಕ್ಕೆ ಉದ್ದಕ್ಕಿರಬೇಕು ಯಾವುದೇ ತರಕಾರಿ ಇದಕ್ಕೆ ಹಾಕಿದ್ರೂ ಕೂಡ, ಆವಾಗ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಸೊಪ್ಪು, ಹುಳ್ಳಿ ಹೂವಲ್ಲ, ಈರುಳ್ಳಿ ಮೇಲ್ಗಡೆ ಬರುವಂಥ ಸೊಪ್ಪು ಇನ್ನೂ ಜಾಸ್ತಿ ಬೇಕಿದ್ದರೂ ಹಾಕ್ಕೋಬಹುದು. ನಾನು ಇಷ್ಟು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉರಿ ಜಾಸ್ತಿನಲ್ಲಿ ಜಾಸ್ತಿ ಎಣ್ಣೆ ಕಾಯಿಸ್ಕೊಂಡು ಮಾಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಬೀನ್ಸ್ನ ಈ ಥರ ಇವಾಗ ಹೆಚ್ಕೊಂಡಿದ್ದೀನಿ. ಉರಿ ಜಾಸ್ತಿ ಇರುತ್ತೆ, ಬೇಗ ಬೇಗ ಕಲಸ್ಬೇಕು. ಎಣ್ಣೆನೂ ಕಾದಿರುತ್ತೆ ಚೆನ್ನಾಗಿ. ಈ ಹದದಲ್ಲಿ ಮಾಡಿದ್ರೇ ಇದ್ರದ್ದು ರುಚಿ ಚೆನ್ನಾಗಿ ಬರುತ್ತೆ. ಮಾಮೂಲಿ ಚೆನ್ನಾಗಿ ಮಗ್ಲಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಮಗ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಬಿಡೋಣ. ಉರಿ ಜಾಸ್ತಿ ಇರೋದ್ರಿಂದ ಬೇಗ ಬೇಗ ಆಗೋಗುತ್ತೆ. ಇದಕ್ಕೆ ಕ್ಯಾರೆಟು ಬೀನ್ಸನ್ನು ಕೂಡ ಹಾಕ್ಕೊಂಬಿಡೋಣ. ಎಲ್ಲ ತರಕಾರಿ ಹಾಕ್ಕೊಂಡಿದ್ದೀನಿ. ಒಂದು ಸುತ್ತು ಕಲಸಿದ ಮೇಲೆ ಬಟಾಣಿ ಕೂಡ ಹಾಕ್ಕೊಂಬಿಡ್ತೀನಿ. ನಾವು ಬಟಾಣಿನ ಒಂದು ಸುತ್ತು ಬೇಯಿಸ್ಕೊಳ್ದೆ ಅಥವಾ ಓವನಲ್ಲಿ ಇಡ್ದಲೇ ಹಾಕಿದ್ರೆ ಸಿಡಿಯುತ್ತೆ ಬಟಾಣಿ ಕಾಳುಗಳು. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡು ಹಾಕಿದ್ರೆ ಆವಾಗ ಸಿಡಿಯಲ್ಲ. ನೋಡಿ, ಇದಕ್ಕೆ ಸೋಯಾ ಸಾಸು ಕಡ್ಡಾಯವಾಗಿ ಹಾಕಲೇಬೇಕು, ಇಲ್ಲದಿದ್ದರೆ ಅದು ಫ್ರೈಡ್ ರೈಸ್ ಅಂತ ಅನ್ನಿಸ್. ಈರುಳ್ಳಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಇವೆರಡು ಕೊನೆಯಲ್ಲಿ ಹಾಕುವಂಥದ್ದು, ಇವು ಮೂರನ್ನು ಕೂಡ ಕೊನೆಯಲ್ಲಿ ಹಾಕುವಂಥದ್ದು. ಈಗ ಇದು ಆಗಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ಮೆತ್ತಗಾಗೋದೇನು ಬೇಕಿಲ್ಲ, ಸ್ವಲ್ಪ ಕಮ್ಮಿನೇ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಮೆಣಸು ಪುಡಿ ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಹಾಕ್ಕೋಬಹುದು. ಈಗ ಇದಕ್ಕೆ ನಾವು ವಿನೆಗರ್ನ ಹಾಕ್ಕೊಳ್ಳೋಣ. ಬಾಟ್ಲು ಚೆನ್ನಾಗಿ ಕಲಸಿ ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡ್ರೆ ಸಾಕು. ಒಂದೆರಡು ಊಟದ ಚಮಚ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಈಗ ಒಲೆ ಕಲಸ್ಬಿಟ್ಟು ಒಂದ್ಸಲ ಕಲಸ್ಬಿಟ್ಟು ಒಲೆ ಆರಿಸ್ಬಿಡೋಣ. ಇದಕ್ಕೆ ಹಸಿಮೆಣಸಿನ್ಕಾಯಿ ವಿನೆಗರ್ ಕೂಡ ಹಾಕ್ಬಿಡೋಣ.
ಅನ್ನ ಹಾಕಿ ಕಲಸೋವಾಗ ಈರುಳ್ಳಿ ಸೊಪ್ಪನ್ನು ಹಾಕ್ಕೊಳ್ಳೋಣ, ಮತ್ತು ಉಪ್ಪು ಕೂಡ ಹಾಕಿ ಬಿಟ್ಬಿಡೋಣ. ಸ್ವಲ್ಪ ಕಮ್ಮಿನೇ ಉಪ್ಪು ಹಾಕಬೇಕು, ಸೋಯಾ ಸಾಸಲ್ಲಿ ಸ್ವಲ್ಪ ಉಪ್ಪಿರುತ್ತೆ. ಇಷ್ಟು ಮಾಡಿ ಬಿಟ್ಬಿಟ್ಟು ಅನ್ನ ಆದಮೇಲೆ ಇದಕ್ಕೆ ಬೆರೆಸೋದಷ್ಟೇ ಕೆಲಸ. ಈಗ ಈ ಸಮಯದಲ್ಲಿ ಇದಕ್ಕೆ ಚಿಲ್ಲಿ ಸಾಸ್ ಕೂಡ ಇದ್ದರೆ ಹಾಕ್ಕೋಬಹುದು, ಖಾರ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ ಅಷ್ಟೇ. ನೋಡಿ, ಇವಾಗ ಇದಕ್ಕೆ ನಾನು ಅನ್ನ ಹಾಕ್ಕೊಂಡಿದ್ದೀನಿ. ಮೊದಲು ತಣ್ಣಗಿರೋ ಹಾಗಲೇ ಒಂದ್ಸಲ ಸ್ವಲ್ಪ ಬೆರೆಸ್ಕೊಳ್ಳೋಣ. ಕೆಲವರು ಅನ್ನ ಹುರಿಬಾರ್ದು ಅಂತ ಇದಕ್ಕೆ ಹುರಿಯೋಕ್ಕೆ ಹೋಗಲ್ಲ. ಅದು ತಂಗಳನ್ನಾದರೆ ಹುರಿಬಾರ್ದು, ಬಿಸಿಯಾಗಿ ಅವಾಗ ಮಾಡ್ಕೊಂಡಿದ್ದಾದರೆ ಹುರಿಬಹುದು. ಇದಕ್ಕೊಂದು ಸರ್ವಜ್ಞನ ವಚನನೇ ಇದೆ. ಹಸಿಯದೆ ಉಣಬೇಡ, ಹಸಿದು ಉಣದಿರಬೇಡ, ಬಿಸಿಯೊಡನೆ ತಂಗಳುಣಬೇಡ, ವೈದ್ಯರಿಗೆ ಬೆಸಸಬೇಡೆಂದ ಸರ್ವಜ್ಞ. ಅಂದರೆ ಬಿಸಿ ಬಿಸಿ ಅನ್ನದ ಜೊತೆ ತಂಗಳು ಉಣಬಾರ್ದು ಅಂತೆ. ಅದಕ್ಕೆ ತಂಗಳವಾಗ ಮೈಲಿಗೆಯಲ್ಲಿ ತಂಗಳು ತಿನ್ನಬೇಕು, ಮ ಇದು ಬೆರೆಸ್ಬಾರ್ದು, ಮಡಿ ಮತ್ತು ಮೈಲಿಗೆ ಬೆರೆಸ್ಬಾರ್ದು ಅಂತ ತಂಗಳು ಸ್ನಾನಕ್ಕೆ ಮುಂಚೆ ಮೈಲಿಗೆಯಲ್ಲಿ ತಿನ್ನೋರು, ಬಿಸಿದು ಆಮೇಲೆ ತಿನ್ನೋರು, ಹಾಗೆ ಮಾಡೋರು, ಮಡಿ ಮೈಲಿಗೆ ಲೆಕ್ಕದಲ್ಲಿ ಮಾಡೋರು. ನಾವು ಸಾಮಾನ್ಯ ತಂಗಳೇನಾದರೂ ಉಳಿದಿದ್ದರೆ ಅದಕ್ಕೆ ಬಿಸಿದ್ರ ಜೊತೆಗೆ ನಾವು ಇವಾಗ ತಿನ್ನೋದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಇದನ್ನು ಒಲೆ ಹಚ್ತೀನಿ. ಆದ್ದರಿಂದ ತಂಗಳು ಅನ್ನವನ್ನು ಮತ್ತೆ ಬಿಸಿ ಮಾಡಬಾರ್ದಷ್ಟೇ. ಇದು ಬಿಸಿಯಾಗಿ ಮಾಡ್ಕೊಂಡಿದ್ದನ್ನು ಸ್ವಲ್ಪ ತಣ್ಣಗಾಗಿದ್ರೇ ಕಲಸೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಇದೆ ಅನಿಸಿದ್ರೆ ಒಂದ್ಸಲ ಕಲಸ್ಬಿಟ್ಟು ಆಮೇಲೆ ಒಲೆ ಹಚ್ಚಿ ತಿರ್ಗಾ ಒಂದು ನಿಮಿಷ ಬಿಟ್ಟು ಒಲೆ ಆರಿಸ್ಬಿಟ್ಟು ತಿರ್ಗಾ ಕಲಸಿ. ಆವಾಗ ಅನ್ನನೂ ಮೆತ್ತ ಮೆತ್ತಗೆ ಥರ ಅಂಟ್ಕೊಂಡಂಗೆ ಆಗಲ್ಲ, ಚೆನ್ನಾಗಿ ಕಲಸೋಕ್ಕಾಗತ್ತೆ. ವೈದ್ಯರಿಗೆ ಬೆಸಸಬೇಡ ಅಂದರೆ ವೈದ್ಯರಿಗೆ ಹೇಳಬೇಡ ಅಂತ, ಹೇಳೋ ಅಗತ್ಯನೇ ಇರಲ್ಲ ಅಂತ ಅಷ್ಟೇ. ಅಂದರೆ ನಾವು ಡಾಕ್ಟ್ರ್ ಹತ್ರ ಹೋಗೋ ಕೆಲಸ ಇಲ್ಲ. ಈ ರೀತಿ ಹಸ್ಕೊಂಡು ಇರಬಾರ್ದು, ಹಸಿದೇ ಇದ್ದರೂ ತಿನ್ನಬಾರ್ದು, ಬಿಸಿದ್ರ ಜೊತೆ ತಂಗಳು ತಿನ್ನಬಾರ್ದು. ಈ ಥರ ಮಾಡಿದ್ರೆ ವೈದ್ಯರಿಗೆ ಹೇಳೋ ಕೆಲಸ ಇರಲ್ಲ ಅಂತ ಇದರ ಅರ್ಥ. ಅನ್ನದ ಬದಲು ನೀವು ನೂಡಲ್ಸ್ ಮಾಡ್ಕೊಳ್ತೀನಿ ಅಂದರೆ ಅನ್ನದ ಬದಲು ನೂಡಲ್ಸನ್ನು ಹಾ ಬೇಯಿಸಿಟ್ಕೊಂಡು ಹಾಕ್ಕೋಬಹುದು, ಇನ್ನೇನು ವ್ಯತ್ಯಾಸ ಇರಲ್ಲ. ಸಣ್ಣ ಉರಿಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಹುರಿಬೇಕು. ಜಾಸ್ತಿ ಅನ್ನ ಬಿಸಿಯಾಗಿ ಕೆಲವು ಸಲ ಅನ್ನ ಮೆತ್ಕೊಂಡಂಗಾಗುತ್ತೆ ಹಂಗಂದಾಗ ಆವಾಗ ಒಂದು ನಿಮಿಷ ಆವಾಗಲೇ ಆರಿಸ್ಬಿಟ್ಟು ಮತ್ತೆ ಕಲಸಿದ್ರೆ ಮೆತ್ಕೊಳ್ಳಲ್ಲ, ಸುಲಭವಾಗಿ ಬೆರೆಸ್ಬಹುದು, ಕಲಿಸ್ಬಹುದು. ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೊನೆಯಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ತರಕಾರಿಗೆ ಜಾಸ್ತಿ ಉಪ್ಪು ಹಿಡಿಸ್ಬಿಡುತ್ತೆ. ವಿನಿಗರು ಅದು ಅಷ್ಟೇ, ಅನ್ನ ಹಾಕೋಕ್ಕೆ ಸಮಯದಲ್ಲಿ ಹಾಕಬೇಕು. ತುಂಬ ಮುಂಚೆನೇ ಹಾಕಿಟ್ರೆ ಎಲ್ಲ ಹೋಳಿಗೆ ಹೀರ್ಕೊಳ್ಳುತ್ತೆ.